bengaluru ಇನ ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಪದ್ಮನಾಭನಗರ ಮಹಾಪರ್ವ ಉತ್ಸವ ಅದ್ದೂರಿಯಾಗಿ ನೆರವೇರಿತು. ಕಾಂಗ್ರೆಸ್ ಜನಸಂಪರ್ಕ ಕಚೇರಿಯ ಎದುರುಗಡೆ ಪದ್ಮನಾಭನಗರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ pramod srinivas ಅವರ ನೇತೃತ್ವದಲ್ಲಿ ಹಲವು ಕಾರ್ಯಕ್ರಮಗಳು ನಡೆಯಿತು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಕಟ್ಟೆ ಉದ್ಘಾಟನೆ, ಪದ್ಮನಾಭನಗರ ಸಾಧಕ ರತ್ನ ಪ್ರಶಸ್ತಿ ಪ್ರದಾನ, ಗೃಹಲಕ್ಷ್ಮಿ ಕ್ಯಾಂಟೀನ್ ಉದ್ಘಾಟನೆ, ಪದ್ಮನಾಭನಗರ ಗ್ಯಾರಂಟಿ ಯಶಸ್ವಿ ಕಥೆಗಳು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ಈ ಖಾತಾ ಪತ್ರ ವಿತರಣೆ, ಗ್ಯಾರಂಟಿ ಪ್ರಬಂಧ ಸ್ಪರ್ಧೆ ವಿಜೇತರಿಗೆ ಬಹುಮಾನ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಇನ್ನು ಇದೇ ವೇಳೆ ಡಿಸಿಎಂ dk shivakumar ಅವರಿಗೆ ಪುಂಗನೂರು ಹಸುವನ್ನ ಕೊಡುಗೆಯಾಗಿ ನೀಡಿದರು. ಕಾರ್ಯಕ್ರಮದಲ್ಲಿ ಡಿಸಿಎಂ dk shivakumar, ಸಾರಿಗೆ ಸಚಿವರಾದ ಶ್ರೀ ramalinga reddy, ಬಮೂಲ್ ಅಧ್ಯಕ್ಷರು ಹಾಗೂ ಮಾಜಿ ಸಂಸದರಾದ ಡಿಕೆ ಸುರೇಶ್ ಅವರು, ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು, ಕರ್ನಾಟಕ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ, ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ HM Revanna, ಉಪಾಧ್ಯಕ್ಷರಾದ ಸೂರಜ್ ಹೆಗಡೆ, ಬಿಬಿಎಂಪಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಜಿ ಕೃಷ್ಣಪ್ಪ ಉಪಸ್ಥಿತರಿದ್ದರು.
ಹಾಗೆ ರಾಮಕೃಷ್ಣ ಅವರು, ಉಪಾಧ್ಯಾಯ ಕೃಷ್ಣಪ್ಪ, ಶಿವಣ್ಣ, BT Manjunath, ಶಿವೇಗೌಡರು, ನಂಜಪ್ಪ, ಶ್ರೀನಿವಾಸ್, ಸತೀಶ್ ದೀಕ್ಷಿತ್, M Nagaraj, Muniyappa, MP Rao. ಸಾಧಕರು ವೇದಿಕೆ ಎಡಭಾಗದಿಂದ ದಯಮಾಡಿ ಇಳಿಬೇಕು. ಪುಟಾಣಿ ಎಂದು ಭಾವಿಸ್ತೇನೆ. ಜೀ ಕನ್ನಡ ಸರಿಗಮಪ ಸ್ಪರ್ಧಿ ಇನ್ನು ಲೋಕೇಶ್ ಪರಿಸರ ಸಂರಕ್ಷಕರು, ವರದರಾಜ್ ಅವರು ಧಾರ್ಮಿಕ ಕ್ಷೇತ್ರ, ರಾಮಕೃಷ್ಣರವರು ಕ್ರೀಡಾ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವಂತಹವರು, ಡಾಕ್ಟರ್ ಮಧುಸೂದನ್ ವೈದ್ಯಕೀಯ ಕ್ಷೇತ್ರ, ಡಾಕ್ಟರ್ BK Somashekar ಅವರು ಶೈಕ್ಷಣಿಕ ಕ್ಷೇತ್ರ. ಸಾಧನೆ ಮಾಡಿದ ಇವರಿಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ಚಪ್ಪಾಳೆ ಬರ್ಲಿ, ಚಪ್ಪಾಳೆ, ಜೋರಾದ ಚಪ್ಪಾಳೆ.
ಒಂದು ದೊಡ್ಡ ಸಾಧನೆ, ನನಗೆ ಬಹಳ ಸಂತೋಷ ಆಗ್ತಾ ಇದೆ.
ಕರ್ನಾಟಕದ 5 ಗ್ಯಾರಂಟಿ ramalinga reddy ಅವರು ಹೇಳಿದಂಗೆ ಇಡೀ ದೇಶಕ್ಕೆ ಒಂದು ದೊಡ್ಡ ಮಾದರಿ. ಬಡವರ ಬದುಕಿನಲ್ಲಿ ನಾವು ಪಾಲ್ದಾರರಾಗಬೇಕು. ಬಿಜೆಪಿಯವರು ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತೀವಿ. ನಮಗೂ ಅವ್ರಿಗಿರುವಂತ ಅಷ್ಟು ವ್ಯತ್ಯಾಸ. ನಿಮ್ಮ ಹೊಟ್ಟೆಗಳು ತುಂಬಬೇಕು, ಕಷ್ಟ ಪರಿಹಾರ ಆಗ್ಬೇಕು ಅಂತೇಳಿ, ನಿಮ್ಮ ಕಷ್ಟ ಪರಿಹಾರ ಆಗ್ಬೇಕು ಅಂತೇಳಿ ನಾವು ಈ 5 ಗ್ಯಾರಂಟಿಗಳನ್ನ ತಂದಿದ್ದೇವೆ.
ವಂಚಿತರಾಗಬಾರ್ದು ಅಂತ ಅನುಷ್ಠಾನ ಸಮಿತಿಯನ್ನು ತಂದ್ರು. ಈ ತರ ಎಲ್ಲ ಮಾಡಿ ಬಸವಣ್ಣವರು ಹೇಳಿದ ಮಾತನ್ನು ಅವರು ಉಳಿಸಿದ್ದಾರೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ. ಹಾಗೆ ಯಾರಾದ್ರೂ ಇಂಥ ಒಂದು ಕೆಲಸ ಮಾಡಿರೋದಿದ್ರೆ ಇತಿಹಾಸದಲ್ಲಿ ಅದು ನಮ್ಮ dk shivakumar ಸಾಹೇಬ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೆಮ್ಮೆಯಿಂದ ಹೇಳಿಕ್ ಇಷ್ಟಪಡ್ತೀನಿ. ಇವತ್ತು ಜನರ ಮುಖದಲ್ಲಿ ಮಂದಹಾಸ ಕಾಣಿಸ್ತಾ ಇದೆ, ಜನರು ಖುಷಿಯಿಂದ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಯಾಕೆ ಅಂದ್ರೆ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಮನೆ ಮನೆ ಭೇಟಿ ಅಭಿಯಾನಕ್ಕೆ ಹೋದಾಗ ಅವರೆಲ್ಲ ನಮ್ಗೆ ಹೇಳಿದ್ರು, ಸರ್ ನೀವು ಸಾಹೇಬ್ರು ಕೊಟ್ಟಿರೋ 5 ಗ್ಯಾರಂಟಿ ಯೋಜನೆಗಳಿಂದ ಇವತ್ತು ನಮ್ಗೆ ಎಷ್ಟು ಅನುಕೂಲ ಆಗ್ತಾ ಇದೆ, ನಮ್ಮ ಜೀವನಗಳು ಬಡತನದಿಂದ ಮೇಲಕ್ಕೆ ಬರ್ತಾ ಇದೆ. ನಾವು ಮಾತ್ರ ನಗೋದಲ್ಲ, ಬೇರೆಯವರ ಮುಖದಲ್ಲಿ ಕೂಡ ಖುಷಿ ನೋಡೋ ಅಂತ ಒಂದು ಯಾರಾದ್ರೂ ಇದ್ರೆ ಅದು ನಿಜವಾದ ನಾಯಕತ್ವ. ನಿಜವಾದ ನಾಯಕತ್ವವನ್ನು ಯಾರಾದ್ರೂ ಈ ರಾಜ್ಯದಲ್ಲಿ
ನಮ್ಮ 5 ಗ್ಯಾರಂಟಿಗಳು ಅನುಷ್ಠಾನ ಆಗ್ತಾ ಇದೆಯಾ ಇಲ್ಲೋ ಅನ್ನೋದಕ್ಕೆ ರಾಜ್ಯ ಮಟ್ಟದಲ್ಲಿ ಒಂದು ಸಮಿತಿ ಮಾಡಿ, ಅದಕ್ಕೆ ರೇವಣ್ಣವ್ರನ್ನ ಅಧ್ಯಕ್ಷರು ಮಾಡಿ, 5 ಜನ ಅದಕ್ಕೆ ಉಪಾಧ್ಯಕ್ಷರು ಮಾಡಿ, ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಒಬ್ಬೊಬ್ಬರನ್ನ ಅನುಷ್ಠಾನ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿ, ಈ ಒಂದು ಪದ್ಮನಾಭನಗರ ಕ್ಷೇತ್ರಕ್ಕೆ ನಮ್ಮ ಪ್ರಮೋದ್ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿ, ಸುಮಾರು 15ಕ್ಕಿಂತಲೂ ಹೆಚ್ಚು ಜನರನ್ನ ಸದಸ್ಯರನ್ನಾಗಿ ಮಾಡಿ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಇದೇ ರೀತಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಆದರೆ ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುತ್ತೆ. ನಾವು ಕೊಟ್ಟಿರ್ತಕ್ಕಂಥದ್ದು 5 ಗ್ಯಾರಂಟಿಗಳು ಬಹುತೇಕ ಮಧ್ಯಮ ವರ್ಗದವರು, ಬಡವರಿಗೆ ಅಂತ ಕೊಟ್ಟರು ಕೂಡ ಎಲ್ಲ ಫಲಾನುಭವಿಗಳಿಗೂ ಇದು ಸಿಗ್ತಾ ಇದೆ. ಉದಾಹರಣೆಗೆ ಬಸ್ಸಲ್ಲಿ ಎಲ್ಲರೂ ಕೂಡ ಓಡಾಡ್ತಾರೆ, ನಮ್ಮ ಗೌರ್ಮೆಂಟ್ ಎಂಪ್ಲಾಯೀಸು ಹೋಗ್ತಾರೆ ಬಸ್ಗಳಲ್ಲಿ. 500 ಕೋಟಿಗಿಂತಲೂ ಹೆಚ್ಚು ಜನ ಮಹಿಳೆಯರು ನಮ್ಮ ಬಸ್ಸಲ್ಲಿ ಪ್ರಯಾಣ ಮಾಡಿದ್ದಾರೆ. ಇದು ಬರೀ ನಮ್ಮ ದೇಶದಲ್ಲೇ ಅಲ್ಲ, ಪ್ರಪಂಚದಲ್ಲೇ ಒಂದು ರೆಕಾರ್ಡ್ ಇದು. ನಮ್ಮ 500 ಕೋಟಿಗಿಂತಲೂ ಹೆಚ್ಚು ಮಹಿಳೆಯರು ಓಡಾಡಿರ್ತಕ್ಕಂಥದ್ದು. ಈ ಮಹಿಳೆಯರಿಗೆ ಉಚಿತ ಪ್ರಯಾಣ ಕೊಟ್ಟ ಮೇಲೆ 23% ಉದ್ಯೋಗ ಜಾಸ್ತಿ ಆಗಿದೆ. ಉದ್ಯೋಗ.